ಹೇಳಿ ನಿಮ್ಮೆಲ್ಲರೂ ಕೂಡ ಒಬ್ಬ ದಿಟ್ಟ ಧೀಮಂತ ಮಹಿಳೆಯನ್ನ ನೆನೆಸ್ಕೊಂಡು ಈ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ತಂದುಕೊಟ್ಟಂತ ಹೆಣ್ಮಗಳನ್ನ ಸ್ಮರಿಸುವಂತ ಒಂದು ಭಾಗ್ಯ ಸಿಕ್ಕಿದ ದಿನ. ಸೊ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರೋದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಶುಭವನ್ನು ಹಾರೈಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ವಿದ್ಯಾರ್ಥಿ ನಾಯಕನಾಗಿದ್ದಾಗ ನಾನು ಯೂತ್ ಕಾಂಗ್ರೆಸ್ ಅಲ್ಲಿದ್ದೆ. ನಾವೆಲ್ಲ ದೆಹಲಿಗೆ ಯೂತ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗ್ತಾ ಇದ್ದೆ. ಇನ್ನೇ ನಾನು ಇದನ್ನ ರೈಲ್ವೆ ಸ್ಟೇಷನ್ ಬಿಟ್ಟು ರೈಲಲ್ಲಿ ಹೋಗ್ತಾ ಇದ್ದೆ ಒಂದು ದೊಡ್ಡ ಸಮಾವೇಶಕ್ಕೆ. ಒಂದು 10-15 ಕಿಲೋಮೀಟರ್ ಹೋಗಿರ್ಬೇಕಷ್ಟೇ. ಈ ರೀತಿ ಬೆಳಗ್ಗೆನೆ ಇಂದಿರಾ ಗಾಂಧಿಯವರ ಮೈ ಮೇಲೆ ಗುಂಡಿನ ದಾಳಿ ನಡೀತು ಅಂತ ಹೇಳಿ ವಿಚಾರ ತಿಳಿತು. ತಕ್ಷಣ ನಿಂತು ಇಡೀ ದೇಶದಲ್ಲೇ ಒಂದು ದೊಡ್ಡ ಗಂಡಾಂತರ, ಇಡೀ ಪ್ರಪಂಚ ನಡುಗ್ಬಿಡ್ತು. ಯಾರನ್ನು ನಂಬಬೇಕು ಅಂತೇಳಿ, ಸ್ವಂತ ಯಾರು ನಾವು ನಂಬ್ಕೊಂಡು ನಮ್ಮನ್ನು ರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅಂಥವರೇ ನಮ್ಮನ್ನ ಗುಂಡಿಗೆ ಸತ್ತಾಗ ನಾವು ಯಾರನ್ನು ನಂಬಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಚರ್ಚೆಗೆ ಕಾರಣ ಆಯಿತು. ಇವತ್ತು ಇಂದಿರಾ ಗಾಂಧಿಯವರು ಒಬ್ಬ ಧೀಮಂತ ಮಹಿಳೆ, ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಪ್ರಧಾನಮಂತ್ರಿಯಾಗಿ ನಮಗೆ ಕೊಟ್ಟಂತ ಕಾರ್ಯಕ್ರಮ ಇವತ್ತು ಅವ್ರು ಇಲ್ಲದೆ ಹೋಗಿದ್ರು ಕೂಡ ಅವರು ಈ ದೇಶದಲ್ಲಿ ಕೊಟ್ಟಂತ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಇನ್ನ ಜೀವಂತವಾಗಿ ಇವತ್ತು ಉಳ್ಕೊಂಡಿದೆ. ನಾನು ವಿದ್ಯಾರ್ಥಿ ನಾಯಕನಿದ್ದಾಗ ನನಗೊಂದು ಸ್ಕೂಟರ್ ಬೇಕಾಗಿತ್ತು. ಒಂದು 4-5 ಸಾವಿರ ರೂಪಾಯಿ ಸ್ಕೂಟರ್ ಅಷ್ಟೇ ಅವತ್ತಿನ ಕಾಲದಲ್ಲಿ. ಅದನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಸಾಲ ತೆಗೆದುಕೊಳ್ಬೇಕಾದ್ರೆ 500 ರೂಪಾಯಿನ ಕಟ್ಟಬೇಕಾಯ್ತು ತಿಂಗಳಿಗೆ. ಬಹುಶಃ ಬ್ಯಾಂಕ್ ಅವ್ರು ನಮಗೆ ಲೋನ್ ಕೊಡ್ತಿರ್ಲಿಲ್ಲ, ಆಧಾರ ಯಾರು ಅಂತ ಕೇಳೋರು. ಸೊ ಬ್ಯಾಂಕಿನ ರಾಷ್ಟ್ರೀಕರಣ ಆದ್ಮೇಲೆ ಬಿಡಿ, ನಾನು ಯಾರೋ ಸೇಟು ಕರ್ಕೊಂಡು ಹೋಗಿ ಸೇಟು ಹತ್ರಕ್ಕೆ ಹೋಗಿ ಯಾರು ನಮ್ಮ ಮಧ್ಯ ಗ್ಯಾರಂಟಿ ಕೊಟ್ಟರು ಸ್ಕೂಟರ್ ತಗೊಂಡೆ ಅದು ಬೇರೆ ವಿಚಾರ. ಆದರೆ ಬ್ಯಾಂಕಿನ ರಾಷ್ಟ್ರೀಕರಣ ಏನು ಇಂದಿರಾ ಗಾಂಧಿ ಅವರು ಮಾಡಿದ್ರು, ನಮ್ಮ ರಾಜ್ಯದಲ್ಲೇ Canara bank, Vijaya bank, corporation bank, syndicate bank ಇವೆಲ್ಲ ಕೂಡ ನಮ್ಮ ರಾಜ್ಯದಲ್ಲೇ ಹುಟ್ಟಿದ ಬ್ಯಾಂಕ್ಗಳು ಇವೆಲ್ಲ. ಯಾರು ಮನೆ ಬಾಗಿಲಿಗೆ ಹೋಗಿ ಆಗ್ತಿರಲಿಲ್ಲ. ದೊಡ್ಡ ಶ್ರೀಮಂತರ ಪಾಲಾಗಿ ಮಾತ್ರ ಬ್ಯಾಂಕ್ ಇರ್ತಿತ್ತು. ಜನಾರ್ದನ್ ಪೂಜಾರಿ ಅವರು ಆ ಬ್ಯಾಂಕಿನ ಒಬ್ಬ ಖಾತೆಯ ಸಚಿವರಾದ ಮೇಲೆ ರಸ್ತೆಯಲ್ಲಿ ಬೀದಿ ವ್ಯಾಪಾರ ಮಾಡೋಂಥವ್ರು ಕೂಡ ಹುಡುಕೊಂಡು 5,000 10,000 ಕೂಡ ಯಾವ ಆಧಾರ ಇಲ್ಲದೆ ಸಾಲ ಕೊಡಬೇಕು ಅಂತೇಳಿ ಆದೇಶವನ್ನು ಮಾಡಿ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ತಂದು ಆ ಹೆಸರಿನಲ್ಲೇ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆದೆ. ಅಸೆಂಬ್ಲಿ ಸೋತಿದ್ದೆ ನಾನು ಅಷ್ಟೊತ್ತಿಗೆ. ಆಮೇಲೆ ಜಿಲ್ಲಾ ಪಂಚಾಯತಿ ಬಂತು, ಆಮೇಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಆಯ್ಕೆ ಆದೆ. ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಇವತ್ತು ಎಷ್ಟೋ ಲಕ್ಷ ಜನ ಭೂಮಿಯನ್ನ ಪಡ್ಕೊಂಡಿದ್ದಾರೆ. ಒಂದೊಂದು ತಾಲೂಕಲ್ಲಿ 10,000, 15,000, 20,000 ಎಕರೆ ಕೂಡ ಉಡೋನ್ಗೆ ಭೂಮಿ ಆಗ್ಬೇಕು ಅಂತೇಳಿ ಅವರು ದೇವರಾಜ ಅರಸರು ತೆಗೆದುಕೊಂಡಂತ ತೀರ್ಮಾನ ಇದೆಯಲ್ಲ, ಯಾರು ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ಆಗಲಿಲ್ಲ. ಮೊನ್ನೆ ನಾನು, ರಾಹುಲ್ ಗಾಂಧಿಯವರು, ಸಿದ್ದರಾಮಯ್ಯನವರು ನಾವೆಲ್ಲ ಭಾರತ್ ಜೋಡೋ ಯಾತ್ರೆಗೆ ಹೋಗ್ತಾ ಇದ್ವಿ. ಮೊಳಕಾಲ್ಮೂರ ಹತ್ರ ಹೋಗಿ ಟೀಗೆ ಅಂತೇಳಿ ರಾಹುಲ್ ಗಾಂಧಿ ನಿಲ್ಲಿಸಿದ್ರು. ಒಂದು ತಾಯಿ ಹೆಣ್ಮಗಳು ಸುಮಾರು ಒಂದು 70 ವರ್ಷ, ಒಂದು 4-5 ತಿಂಗಳಾಯ್ತು ಹೆಣ್ಮಗಳು ತೀರ್ಕೊಂಡು, 5-6 ತಿಂಗಳು ಪೇಪರ್ ಬಂದಿತ್ತು. ಆ ಹೆಣ್ಮಗಳು ಬಂದು ಎರಡು ಸೌತೆಕಾಯಿ ಹಿಡ್ಕೊಂಡ್ಬಂದು ಕೊಟ್ಟರು. ಬಂದು ನನಗೆ ತಂದು ಕೊಡ, ರಾಹುಲ್ ಗಾಂಧಿ ಕೊಡಕ್ಕೆ ಬಂದರು. ಸೊ ನಾನು ಸೌತೆಕಾಯಿ ಇಸ್ಕೊಂಡ್ರೆ ರಾಹುಲ್ ಗಾಂಧಿ ಕೇಳಿದ್ರು, ಏನ ಹೆಣ್ಮಗಳು ಮಾತಾಡ್ತಾಳೆ ಅಂತ. ತಗೊಳಪ್ಪ, ನಿಮ್ಮ ಅಜ್ಜಿ ಕೊಟ್ಟಂತ ಜಮೀನಲ್ಲಿ ಸೌತೆಕಾಯಿ ಬೆಳೆದಿದ್ದೀನಿ, ತಗೊಳಪ್ಪ ಅಂತೇಳಿ ಆ ಹೆಣ್ಮಗಳು ಕೊಟ್ಟರು. ಇದೇ ಈ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಂತ ದೊಡ್ಡ ಕಾರ್ಯಕ್ರಮ. ಇವತ್ತು ಅಂಗನವಾಡಿ ಕಾರ್ಯಕ್ರಮ 50 ವರ್ಷ ಆಗಿದೆ ಬಾಲ ವಿಕಾಸ್ ಯೋಜನೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 50 ವರ್ಷದ ಕಾರ್ಯಕ್ರಮ ಬಹಳ ದೊಡ್ಡದು ಮಾಡಬೇಕು ಅಂತ ಹೇಳಿ ಈಗಾಗಲೇ ರೂಪಿಸಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು 50 ವರ್ಷದ ಹಿಂದೆ ಆ ಕಾರ್ಯಕ್ರಮನ ಕೊಟ್ಟರು, ಅಂಗನವಾಡಿ ಕಾರ್ಯಕ್ರಮ. ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕ ಆಹಾರ ಕೊಟ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಚಿಕ್ಕ ಮಕ್ಕಳಿಗೆ ಅಂತೇಳಿ ಹಳ್ಳಿಗಳಲ್ಲಿ ಪ್ರಾರಂಭ ಮಾಡಿದ್ರು. ಯಾವ ಸರ್ಕಾರನೂ ಅದನ್ನು ತೆಗೆಯಕ್ಕಾಗಲಿಲ್ಲ. ಇವತ್ತು old age pension, widow pension ಯಾರು ಕೊಟ್ಟರು? ಅದು ಇಂದಿರಾ ಗಾಂಧಿ ಅವರು ಕೊಟ್ಟರು. 100 ರೂಪಾಯಿ ಕೊಡೋಕೆ ಶುರು ಮಾಡಿದ್ರು. ಇವತ್ತು 1000 ರೂಪಾಯಿ ಕೊಡ್ತಾ ಇದ್ದಾರೆ. ಹಿಂಗೆ ಬಡತನದ ಮೇಲ್ಗಡೆ ಎತ್ತಲಿಕ್ಕೆ ಏರ್ಲಿಕ್ಕೆ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ಕೊನೆಗೆ ಪ್ರಾಣವನ್ನ ತ್ಯಾಗವನ್ನು ಮಾಡುತ್ತೆ. ಬಡತನ ನಿವಾರಣೆಗೆ, ಅಭಿವೃದ್ಧಿಗೆ, ಭದ್ರತೆ ವಿಚಾರದಲ್ಲಿ ಇಡೀ ಭಾರತದಲ್ಲಿ ಒಂದು ದಿಟ್ಟವಾದಂತಹ ನೆಲೆಯನ್ನು ಕೊಟ್ಟಂತ ಧೀಮಂತ ಮಹಿಳೆ ಇಂದಿರಾ ಗಾಂಧಿ ಅವರು. ಇವತ್ತು ನೀವೆಲ್ಲ ಆ ಹೆಣ್ಮಗಳನ್ನ ನೆನೆಸ್ಕೊಂಡು ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಆ ಹೆಣ್ಮಗಳ ಹೆಸರೇ ಅಂದ್ರೆ ಇವತ್ತು ನಮ್ಮ ಪಕ್ಷದ ಒಂದು ಉಸಿರು. ಇಂದಿರಾ ಗಾಂಧಿ ಹೆಸರು ಈ ದೇಶದ ಪ್ರತಿಯೊಬ್ಬ ಬಡ ಜನತೆಯ ಉಸಿರು. ಇವತ್ತು ಯಾರ ಹಿರಿಯರ ಮನೆಗಳು ನೀವು ಹಳ್ಳಿಗಳಲ್ಲಿ ನೋಡಿ, ನೀವು ನೋಡಿ, ಇನ್ನು ಅನೇಕ ಮನೆಗಳಲ್ಲಿ ಇಂದಿರಾ ಗಾಂಧಿಯ ಫೋಟೋಗಳನ್ನು ಇಟ್ಟಿದ್ದಾರೆ. ನಾನು ಅವತ್ತು ಗಲಾಟೆ ಆಯಿತು, ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಕೊಂಡು ಇದಕ್ಕೆ ಕರ್ಕೊಂಡು, ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಆಮೇಲೆ ಬಿಟ್ಟರು. ಕಾರಣಾಂತರದಿಂದ ಘೋಷಣೆ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನಮ್ಮ ಪುಟ್ಟರಂಗಪ್ಪ ಅಂತ ಒಂದು DC ಇದ್ರು. ನಾನು ಸಿನಿಮಾ ಥಿಯೇಟರ್ಗೆ ಲೈಸೆನ್ಸ್ಗೆ ಅರ್ಜಿ ಹಾಕೊಂಡಿದ್ದೆ. ಅವರು ಫೈನಲ್ ಲೈಸೆನ್ಸ್ ಆಗ್ಬೇಕು. ಅವ್ರು ಕೇಳಿದ್ರು ನನಗೆ ಪುಟ್ಟರಂಗಪ್ಪ ಅಂತ, ಇನ್ನು ಬದುಕಿದಾರೆ ನನಗೆ ಗೊತ್ತಿಲ್ಲ, ಬದುಕಿರ್ಬೋದು, ನಿಂತ್ಕೊಂಡು ಚಿತ್ರದುರ್ಗ ಕಡೆ ಅವರು. ಏನ್ ಹೆಸರು ಇಡ್ತೀರಿ ಶಿವಕುಮಾರ್ ಅಂತ ಕೇಳಿದ್ರು. ನಾನು ಇಂದಿರಾ ಗಾಂಧಿ ಹೆಸರು ಇಡ್ತೀನಿ ಅಂತೇಳಿ ಇಂದಿರಾ ಗಾಂಧಿ ಚಿತ್ರಮಂದಿರ ಅಂತ ಹೇಳಿ ನಾನು ಸುಮಾರು 16 ವರ್ಷ ಆ ಚಿತ್ರಮಂದಿರವನ್ನ ದೊಡ್ಡಾಲಹಳ್ಳಿಯಲ್ಲಿ ನಡೆಸಿದ್ದು. ಎಷ್ಟೋ ಜನ ಇಲ್ಲಿ ಕೆಲವು ನಮ್ಮೂರವರೆಲ್ಲ ಇಲ್ಲಿದ್ದಾರೆ, ಗೊತ್ತಿದೆ. ಆವತ್ತು ಕಲರ್ ಟಿವಿನ ತೆಗೆದುಕೊಂಡೋಗಿ ನಾನು ಹಾಕಿ ಊರಲ್ಲಿ ಒಂದು ದೊಡ್ಡ ಜಾಗದಲ್ಲಿ ಇಟ್ಬಿಟ್ಟು ಜನರಿಗೆ ಅವತ್ತು ನೋಡಂತ ಆ ಒಂದು ಸನ್ನಿವೇಶವನ್ನು ನೋಡಂತ ಅವಕಾಶ ಕೂಡ ನಾನು ಜನರಿಗೆ ಮಾಡಿಕೊಟ್ಟೆ. ಹಿಂಗೆ ನಮಗೂ ಅವ್ರಿಗೂ ಇರುವಂತ ಒಂದು ಬಾಂಧವ್ಯ. ಅವರ ಸತ್ ಮೇಲೆ ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರು, ಜವಾಬ್ದಾರಿ ತೆಗೆದುಕೊಂಡ್ರು. ನನಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ರೇವಣ್ಣವ್ರಿಗೆ, ವಿನಯ್ ಕುಮಾರ್ ಸೊರಕೆ ಇರ್ಬೋದು, ಇಂಥ ಎಲ್ಲ ಒಂದು ಸುಮಾರು 50 ಜನ ಯುವಕರಿಗೆ ಹೊಸದಾಗಿ ಇವತ್ತು ಬೆಳೆಸಿ ಇವತ್ತು ನಾಯಕತ್ವವನ್ನು ಬೆಳೆಸಲಿಕ್ಕೆ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದ್ದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ನೀವೆಲ್ಲ ಟ್ರಂಪ್ನ ವಿಚಾರ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಮೋದಿಗೂ ಟ್ರಂಪ್ಗೂ ನಡೀತಾ ಇರುವಂತಹ ಮಾತುಗಳು, ಮೋದಿ ಅವರ ಹೇಳಿಕೆ ಒಂದು, ಟ್ರಂಪ್ ಅವರ ಹೇಳಿಕೆ ಒಂದು, ಇವೆಲ್ಲ ಇದೆ. ಇಂದಿರಾ ಗಾಂಧಿ ಅವರು ಹೇಳಿದ್ರು, ನಾನೊಬ್ಬ ಹೆಣ್ಮಗಳು ಈ ದೇಶದ ಪ್ರಧಾನಿ ಆಗಿದ್ದೀನಿ, ನಾನು ಯಾವ ಒತ್ತಡಕ್ಕೂ ಕೂಡ ಮಣಿದಿಲ್ಲ, ನನ್ನ ಆಗಲಿ ನನ್ನ ದೇಶವನ್ನು ಕೂಡ ಯಾರು ಕೂಡ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇಂದಿರಾ ಗಾಂಧಿ ಅವರು ಹೇಳಿದ್ರು. ಸೊ ಹಂಗೆ ಈ ದೇಶದ ಸೇವೆಯಲ್ಲಿ ಅವರು ಇನ್ನೂ ದಿನ ಭಾಷಣ ಮಾಡಿದ್ರು. ಅವರು ಕೂಡ ಒರಿಸ್ಸಾದಲ್ಲಿ ಭಾಷಣ ಮಾಡಿ ನನ್ನ ಕೊನೆಯ ಉಸಿರು ಈ ದೇಶದ ರಕ್ತಕ್ಕೋಸ್ಕರ ಕೂಡ ನಾನು ಈ ದೇಶವನ್ನ ಪ್ರತಿಯೊಂದು ಹನಿಯ ರಕ್ತದ ಹನಿ ಕೂಡ ಈ ದೇಶದ ಐಕ್ಯತೆ ಸಮಗ್ರತೆಗೆ ಶಾಂತಿ ಮಾಡೋದಕ್ಕೆ ಹಾಕ್ತೀವಿ ಅಂತ ಹೇಳಿ. ಶ್ರೀಮತಿ ಸೋನಿಯಾ ಗಾಂಧಿ ಅವರು ಅವರ ನುಡಿ ಮುತ್ತುಗಳ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ ಇಂಗ್ಲಿಷಲ್ಲಿ. ನಾನು ಮೊನ್ನೆ ರಾಹುಲ್ ಗಾಂಧಿ ಅವರ ಕಾಪಿ ರೈಟ್ ಅನ್ನು ತೆಗೆದುಕೊಂಡಿದ್ದಾರೆ. ನಾನು ಆ ಪುಸ್ತಕವನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಅವ್ರ ಹತ್ರ ಪರ್ಮಿಷನ್ ತೆಗೆದುಕೊಂಡು ಅವ್ರ ಕೈಲೇ ಉದ್ಘಾಟನೆ ಮಾಡಿಸ್ತೇನೆ. ನಾನು ಒಂದಿನ ಸಿದ್ದರಾಮಯ್ಯನವರ ಜನ್ಮದಿನ ಈ ಪುಸ್ತಕನ ಅವ್ರಿಗೆ ಗಿಫ್ಟ್ ಮಾಡಿದೆ. ನಾನು ಇಂದಿರಾ ಗಾಂಧಿಯವರ ನುಡಿ ಮುತ್ತುಗಳನ್ನ ಪುಸ್ತಕವನ್ನು ನಾನು ಮಾಡಿದೆ. ಅವ್ರು ಹೇಳ್ತಾರೆ, ಸವಾಲುಗಳು ಅಂದ್ರೆ ಸವಾಲುಗಳು ನಮ್ಮ ಮನೆ ಬಾಗಿಲಲ್ಲಿ ಕಾದು ಕುಳಿತಿವೆ. ನಾವೇನು ಪರ್ವತವನ್ನ ಹೇರಬೇಕಾಗಿಲ್ಲ, ಏರಬೇಕಾದಂತ ಅವಶ್ಯಕತೆಯೂ ಇಲ್ಲ, ಸಾಗರಗಳನ್ನು ಕೂಡ ದಾಟಬೇಕಾದ್ದಿಲ್ಲ. ನಮ್ಮ ಹಳ್ಳಿಗಳಲ್ಲಿರುವಂತಹ ಬಡತನ, ಪ್ರತಿಯೊಬ್ಬರ ಮನೆಯಲ್ಲಿರುವಂತಹ ಜಾತೀಯತೆ, ನಾವು ಏರಬೇಕಾಗಿದ್ದು ಈ ಪರ್ವತಗಳನ್ನ ದಾಟುವುದು ಈ ಸಾಗರಗಳನ್ನ ಅಂತ ಹೇಳಿ ಇವತ್ತಿನ ದೇಶದಲ್ಲಿ ನಡೀತಾ ಇರುವಂತಹ ಜಾತಿ ವ್ಯವಸ್ಥೆ ಬಗ್ಗೆ ಆವತ್ತಿನ ಕಾಲದಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಈ ದ್ವೇಷದ ಬಗ್ಗೆ ಮಾತಾಡುವಾಗ ರಕ್ತವನ್ನ ಚೆಲ್ಲಬೇಡಿ, ದ್ವೇಷವನ್ನ ಚೆಲ್ಲಿಸಬೇಡಿ ಅಂತ ಕೂಡ ಆ ಮಾತನ್ನ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಅನೇಕ ನಾಯಕರುಗಳನ್ನ ಇವತ್ತು ತಯಾರು ಮಾಡಿ ಅವರು ಕೊಟ್ಟಂತ ಪ್ರತಿಯೊಂದು ಕಾರ್ಯಕ್ರಮ ಈ ದೇಶದ ಆಸ್ತಿಯಾಗಿ ಇವತ್ತು ಉಳ್ಕೊಂಡಿದೆ. ಇವತ್ತು 20 ಪಾಯಿಂಟ್ ಕಾರ್ಯಕ್ರಮ ಅಂತೇಳಿ ಆವತ್ತಿನ ಕಾಲದಲ್ಲಿ ಬಡವರಿಗೆ ಸೈಟು, ಮನೆ, ಭೂಮಿ, ಪೆನ್ಷನ್ನು, ಬ್ಯಾಂಕಿನ ರಾಷ್ಟ್ರೀಕರಣ, ಚಿಕ್ಕ ಮಕ್ಕಳಿಗೆ ಕಾರ್ಯಕ್ರಮ, ಈ ದೇಶದ ಅಕ್ಕಪಕ್ಕ ಎಲ್ಲ ದೇಶಗಳು ಕೂಡ ನಮ್ಮ ದೇಶದೊಳಗೆ ಇತ್ತು. ಇವತ್ತು ನೋಡಿ, ಯಾರು ಕೂಡ ನಮ್ಮ ಜೊತೆ ಅಕ್ಕಪಕ್ಕ ದೇಶದವರು ಯಾರು ಕೂಡ ಇಲ್ಲ. ಆವತ್ತು ಪ್ರಪಂಚದಲ್ಲಿ ಬಹುಶಃ ನೂರಾರು ದೇಶಗಳು ನಮ್ಮ ಭಾರತದ ಜೊತೆ ಬಾಂಧವ್ಯ ಇಟ್ಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿ ಆದಂತಹ ಇಂದಿರಾ ಗಾಂಧಿ ಅವರಿಗೆ ಒಂದು ಉಕ್ಕಿನ ಮಹಿಳೆ ಅಂತೇಳಿ ಇಡೀ ಪ್ರಪಂಚವೇ ಕೂಡ ನಾಯಕತ್ವವನ್ನು ಒಪ್ಪುವುದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ಗೆಲ್ಲೋದು ಸೋಲೋದ್ ಬಗ್ಗೆ ಅವರು ಚಿಂತೆ ಮಾಡಲಿಲ್ಲ.
ಅವರು ಮನೆ ದೊಡ್ಡಬಳ್ಳಾಪುರದಲ್ಲಿ ಎಲೆಕ್ಷನ್ ವೋಟ್ ಸೇರಿಸ್ಬಿಟ್ರು ಅಂತೇಳಿ ಇಲ್ಲಿಗೆ ಅವ್ರನ್ನ ಕೋರ್ಟಿಂದ ಕರ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಬಂತು. ದೊಡ್ಡ ಹೋರಾಟ ನಡೀತು. ಆಮೇಲೆ ಚಿಕ್ಕಮಗಳೂರು ಬೈ ಎಲೆಕ್ಷನ್ ಅಲ್ಲಿ ಚುನಾವಣೆಗೆ ನಿಂತ್ಕೊಂಡ್ರು. ವೀರೇಂದ್ರ ಪಾಟೀಲ್ ಅವರು ಅವ್ರ ಮೇಲೆ ಎಲೆಕ್ಷನ್ ನಿಂತರು. ನಾವೆಲ್ಲ ವಿದ್ಯಾರ್ಥಿಗಳು ಹೋಗಿ ಎಲೆಕ್ಷನ್ ಮಾಡಿದ್ವಿ. ಗೆದ್ದಾದ್ಮೇಲೆ ಜನತಾದಳದವ್ರಿಗೆ ಅವ್ರ ಕೈಲಿ ಈ ದೇಶವನ್ನ ಆಳ್ಲಿಕ್ಕೆ ಆಗಲಿಲ್ಲ. ಕೊನೆಗೆ ಬೈ ಎಲೆಕ್ಷನ್ ಬಂದು ಮತ್ತೆ ಎಲೆಕ್ಷನ್ ಆಗಿ ಈ ದೇಶದ ನಾಯಕತ್ವವನ್ನ ಇಂದಿರಾ ಗಾಂಧಿ ಅವರು ತೆಗೆದುಕೊಂಡ್ರು. ಇದು ಒಂದು 3 ವರ್ಷ ಕೂಡ ಜನತಾದಳದವರು, ಜನತಾ ಪಾರ್ಟಿಯವರು ಈ ದೇಶವನ್ನು ಆಳಕ್ಕಾಗಲಿಲ್ಲ. ಅಂತ ಒಂದು ದೊಡ್ಡ ಧೀಮಂತ ನಾಯಕತ್ವವನ್ನ ನಮ್ಮ ಜವಾಹರ್ಲಾಲ್ ನೆಹರು ಅವ್ರನ್ನ ಬೆಳೆಸಿದ್ರು. ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರಿಗೆ ಅಪ್ಕೊಂಡು ಅವ್ರನ್ನ ಕುಟುಂಬದ ಸದಸ್ಯರಾಗಿ ಸೇರಿಸಿಕೊಂಡು ಅವರ ಹೆಸರನ್ನು ಕೂಡ ನಾಮಕರಣವನ್ನು ಮಾಡಿ ಈ ದೇಶಕ್ಕೆ ಒಂದು ದೊಡ್ಡ ಗಾಂಧಿ ಕುಟುಂಬದ ಕೊಡುಗೆ ಇನ್ನ ಕೂಡ ಇವತ್ತು ಹೋಗ್ತಾ ಇದೆ. ಇವತ್ತು ಅವರ ಸೊಸೆ ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಒಂದು ದೊಡ್ಡ ಅವಕಾಶ ಇತ್ತು. ಈ ದೇಶದಲ್ಲಿ ಅನೇಕರು ಟೀಕೆ ಮಾಡಿದ್ರು, ಸಾಧ್ಯ ಇಲ್ಲ, ನಾವು ತಲೆ ಬೋಳ್ಸ್ಕೊಂತೀವಿ ಅಂತ ಹೇಳಿ ಸುಷ್ಮಾ ಸ್ವರಾಜ್ ಮತ್ತು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅವರು ಕೂಡ ಹೇಳಿದ್ರು. ಆದರೆ ಇವತ್ತು ಅವತ್ತಿನ ಕಾಲದಲ್ಲಿ UPA ರಚನೆ ಆದಾಗ ಎಲ್ಲ ಕಾಂಗ್ರೆಸ್ ಮತ್ತು UP ಅವರೆಲ್ಲ ಸೇರಿ ಈ ದೇಶಕ್ಕೆ ಆ ತಾಯಿ ಸೋನಿಯಾ ಗಾಂಧಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಅಂತ ಹೇಳಿ ಅವರಿಗೆ ತ್ಯಾಗವನ್ನ, ಅಧಿಕಾರವನ್ನ ಕೊಟ್ಟದ್ದನ್ನ ನೀವೆಲ್ಲ ಗಮನಿಸಿದ್ದೀವಿ. ಆದರೆ ಅವರು ಒಪ್ಪದೆ ನನಗೆ ಮುಖ್ಯ ಅಲ್ಲ ಅಧಿಕಾರ, ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ರವರಿಗೆ ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ತ್ಯಾಗವನ್ನು ಮಾಡಿದ್ರು. ಅಂತ ಒಂದು ದೊಡ್ಡ ಕುಟುಂಬ ಇಂದಿರಾ ಗಾಂಧಿ ಅವರು ಆಳ್ತ ನೋಡಿದ್ದಾರೆ, ರಾಜೀವ್ ಗಾಂಧಿ ಅವರು ಆಳ್ತ ನೋಡಿದ್ದಾರೆ. ಎರಡು ಪ್ರಾಣಗಳು ಕೂಡ ಆ ಕುಟುಂಬದಲ್ಲಿ ಕಳ್ಕೊಂಡದನ್ನು ನೋಡಿ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮುಳುಗೋಗ್ತಾ ಇದೆ ಅಂದಾಗ ಈ ದೇಶದ ನಾಯಕತ್ವವನ್ನು, ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ವಹಿಸಿಕೊಂಡು ಇವತ್ತೆಲ್ಲ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ಇಂಥ ಪಕ್ಷದಲ್ಲಿ ಇದ್ದೀವಲ್ಲ ಅನ್ನೋದೇ ನಮಗೆಲ್ಲ ಬಹಳ ಸಂತೋಷ. ಇವತ್ತು ನಾನು ಕೂಡ ಈ ಪುಸ್ತಕವನ್ನ ಕನ್ನಡದಲ್ಲಿ ರೂಪಿಸಿದ್ದೇನೆ. ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಹಂಚುವಂತ ಕೆಲಸವನ್ನು ಕೂಡ ಒಂದು ಸಣ್ಣ ಬೆಲೆ ಇಟ್ಬಿಟ್ಟು ಮಾಡ್ತೇವೆ. ಎಲ್ಲರೂ ಕೂಡ ಉಪಯೋಗಿಸಿಕೊಂಡು ಅವರು ಏನೇನು ಮಾತಾಡಿದ್ದಾರೆ, ಏನೇನು ಹೇಳಿದ್ದಾರೆ ಅದೆಲ್ಲ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಈ ದೇಶವನ್ನು ಯಾವ ರೀತಿ ಮಾರ್ಗದರ್ಶನ ತೆಗೆದುಕೊಂಡು ಹೋಗಿದ್ರು ಅನ್ನೋದನ್ನ ತಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಇವತ್ತು ಸೌಮ್ಯ ರೆಡ್ಡಿಯವರು, ಅರುಣ್ರವರು ಈ ಭಾಗದ ಮುಖಂಡತ್ವವನ್ನು ವಹಿಸಿಕೊಂಡು ಬಹಳ ಮೋಸದಿಂದ ಚುನಾವಣೆಯಲ್ಲಿ ಸೋತಿದ್ದಾರೆ. ಅವರು ಖಂಡಿತ ನನಗೆ ವಿಶ್ವಾಸ ಇದೆ, ಮತ್ತೆ ರೀಕೌಂಟಿಂಗ್ ಆಗಿ ಅವರು ವಾಪಸ್ಸು ಅಸೆಂಬ್ಲಿಗೆ ಬಂದೇ ಬರ್ತಾರೆ. ಒಂದು ಆತ್ಮವಿಶ್ವಾಸ ನನಗಿದೆ. ಇವತ್ತು ಅಲ್ಲಿ ನೋಡಿ, ಬೇರೆ ನಮ್ಮ ಮಾಲೂರು ಎಲೆಕ್ಷನ್ ನಡೀತು, ರೀಕೌಂಟಿಂಗ್ ಅಲ್ಲಿ ಡಿಸ್ಮಿಸ್ ಮಾಡಿಬಿಟ್ರು. ರೀಕೌಂಟಿಂಗ್ ಈಗ ಸುಪ್ರೀಂ ಕೋರ್ಟ್ ಅವರು ಆರ್ಡರ್ ಮಾಡಿದ್ದಾರೆ. ಅಲ್ಲಿ ಚಿಕ್ಕಮಗಳೂರಲ್ಲಿ ಎಲೆಕ್ಷನ್ ಗಾಯತ್ರಿ ಎಲೆಕ್ಷನ್ ಕೌಂಟ್ ಆಗಿದೆ, ಅದನ್ನು ಅನೌನ್ಸ್ ಮಾಡಕ್ಕೆ ಬಿಡ್ತಾ ಇಲ್ಲ. ಬೇಕಾದಷ್ಟು ಬಿಜೆಪಿಯವರು ಸೋಲನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ನ್ಯಾಯಾಲಯಗಳು ಗೌರವವನ್ನು ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನನಗಿದೆ. ಹಂಗೆ ಸೌಮ್ಯ ರೆಡ್ಡಿಯವರು ಸೋತರು ಮನೇಲಿ ಕೂತಿಲ್ಲ, ಎಲ್ಲ ಬಡ ಜನತೆಯ ಸೇವೆಯನ್ನ ಮಾಡಿಕೊಂಡು ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಕ್ಕೆ ಈ ವಿಧಾನಸಭಾ ಕ್ಷೇತ್ರದಿಂದ ಮತ್ತೆ ಅವರನ್ನ ಶಾಸಕಿಯಾಗಿ ಆಯ್ಕೆ ಮಾಡುವಂತ ಜವಾಬ್ದಾರಿ ತಾವೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಾನು ನಿಮ್ಮೆಲ್ಲರೂ ಕೂಡ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಇವತ್ತು ಇಂದಿರಾ ಗಾಂಧಿಯವರ ಪ್ರತಿಮೆ ಕೂಡ ಇಲ್ಲಿ ಮಾಡಿದ್ದಾರೆ. ಈಗ ಇವತ್ತು ಬೇಡ, ಅದು ಕೆಲವು ಲೋಪದೋಷಗಳು ಸರ್ಕಾರದಲ್ಲಿ ಒಂದು ಆದೇಶವನ್ನು ನಾನು ಹೊರಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಅದಕ್ಕೆ ಅಫಿಷಿಯಲ್ ಆಗಿ ಉದ್ಘಾಟನೆ ಮಾಡೋದು ಬೇಡ ಅಂತೇಳಿ ನಾನು ಅವರಿಗೆ ಸಲಹೆಯನ್ನು ಕೊಟ್ಟಿದ್ದೆ. ಬಹಳ ಸಂತೋಷ. ಮೊದಲಿಂದಲೂ ಕೂಡ ಇದು ಇಂದಿರಾ ಗಾಂಧಿ ಸರ್ಕಲ್ ಅಂತೇಳಿ ಮೊದಲಿಂದಲೂ ಹೆಸರಿದೆ, ತಪ್ಪೇನಿಲ್ಲ. ಅದು ಏನಿದೆ ಅದನ್ನು ಕಾನೂನು ಚೌಕಟ್ಟಿನಲ್ಲಿ ಸರಿ ಮಾಡುವಂಥ ಕೆಲಸವನ್ನು ಮಾಡಿ ಅದನ್ನ ಕಾರ್ಯರೂಪವನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ನಾಯಕರುಗಳು, ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇಂದಿರಾ ಗಾಂಧಿ ಅವರನ್ನ ಸ್ಮರಿಸ್ಕೊಳ್ಳುವಂತ ಒಂದು ದೊಡ್ಡ ಅವಕಾಶ ಮಾಡಿಕೊಡೋದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರ ಹೇಳಿ ನಾನು ತಡವಾಗಿ ಬರೋದಕ್ಕೆ ನಮ್ಮೆಲ್ಲರ ಕ್ಷಮೆ.